ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆ C E C financial institutions and ಮಾರ್ಕೆಟಲ್ಲಿ ಭಾರತೀಯ ಹಣಕಾಸಿ ಹಣಕಾಸಿನ ವ್ಯವಸ್ಥೆಯ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Dr. Lokesh Rathod, ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ. ಸೊ ಹಾಗಾದರೆ ಭಾರತೀಯ ಹಣಕಾಸಿನ ವ್ಯವಸ್ಥೆಯ ಸಮಸ್ಯೆಗಳು, Problems of Indian Financial System. ಭಾರತದಲ್ಲಿ ಯೋಜನಾ ಪದ್ಧತಿಯನ್ನು ಅಳವಡಿಸ್ ಅಳವಡಿಸಿದ ನಂತರ ಗಣನೀಯ ಪ್ರಗತಿಯನ್ನು ಸಾಧಿಸಲಾಗಿದೆ. ಅದು ಕಂಪನಿಯ ವಲಯ ಮತ್ತು ಸರ್ಕಾರಿ ರಂಗದ ಬೆಳವಣಿಗೆ ದಾರಿಯಾಗತ್ತೆ. ಸರ್ಕಾರ ಮತ್ತು ಉದ್ದಿಮೆಯ ವಲಯಗಳಲ್ಲಿ ಹೆಚ್ಚುತ್ತಿರುವ ಹಣಕಾಸಿನ ಬೇಡಿಕೆಯನ್ನು ಪೂರೈಸಲಿಕ್ಕೆ ಹಲವಾರು ನವೀನ ಪ್ರಕಾರದ ಹಣಕಾಸಿನ ಸಾಧನಗಳನ್ನು ಪರಿಚಯಿಸಲಾಯಿತು. ವೈವಿಧ್ಯಮಯ ಗ್ರಾಹಕರ ವಿಭಿನ್ನ ಬೇಡಿಕೆಗಳ ತೃಪ್ತಿಗಾಗಿ ಗಣನೀಯ ಸಂಖ್ಯೆಯ ಹಣಕಾಸಿನ ಮಧ್ಯವರ್ತಿಗಳು ಹುಟ್ಟಿಕೊಂಡರು. ಹೀಗಾಗಿ ಭಾರತದ ಹಣಕಾಸಿನ ವ್ಯವಸ್ಥೆ ಕಳೆದ ಐವತ್ತು ವರ್ಷಗಳ ಹಿಂದಿದ್ದ ವ್ಯವಸ್ಥೆಗಿಂತ ಹೆಚ್ಚು ಅಭಿವೃದ್ಧಿ ಹೊಂದಿದ ಮತ್ತು ಸಮಗ್ರತೆಯಿಂದ ಕೂಡಿದಾಗಿದೆ. ಆದರೂ ಸಹ ಅದು ಕೆಲವು ಸಮಸ್ಯೆಗಳಿಂದ ಬಳಲ್ತಾ ಇದೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಗಮನಿಸಬೇಕಾಗತ್ತೆ. ಮೊದಲನೇ ಸಮಸ್ಯೆ ಬ್ಯಾಂಕುಗಳ ಬಂಡವಾಳ ಸಮರ್ಪಕತೆ. ಸೊ ಪ್ರತಿಯೊಂದು ಬ್ಯಾಂಕ್ ವ್ಯವಹಾರದ ಸಂಘಟನೆಯು ಸಾಕಷ್ಟು ಪ್ರಮಾಣದಲ್ಲಿ ಬಂಡವಾಳವನ್ನು ಹೊಂದಿರಬೇಕು. ಬ್ಯಾಂಕುಗಳು ತಮ್ಮ ಬಂಡವಾಳ ಮತ್ತು ಸ್ವತ್ತುಗಳ ನಡುವಿನ ಪ್ರಮಾಣವು ಸಾಕಷ್ಟು ಇರಿಸ್ಬೆ ಇರಬೇಕಾಗತ್ತೆ. ಅವು ತಮ್ಮ ಸಾಲ ನೀಡುವ ನೀತಿಯಲ್ಲಿ ಶಿಸ್ತುಗಳನ್ನು ಕಾಯ್ದುಕೊಳ್ಳಬೇಕಾಗತ್ತೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಬಾಸ್ತೆ ಸಮಿತಿ ಎಂದೇ ಕರೆಯಲ್ಪಡುವ ಬ್ಯಾಂಕ್ ವ್ಯವಹಾರದ ನಿಯಂತ್ರಣ ಮತ್ತು ಮೇಲ್ವಿಚಾರಣೆ ಆಚರಣೆಗಳ ಸಮಿತಿಯು ಬಂಡವಾಳದ ಅಂದರೆ ಬಂಡವಾಳದ ಯಥೋಚಿತನ ಪ್ರಮಾಣಾಂಶಗಳನ್ನು ಕೊಟ್ಟಿತು. ಈ ಸಮಿತಿಯು ವಾಣಿಜ್ಯ ವಾಣಿಜ್ಯದ ಬ್ಯಾಂಕುಗಳಿಗಾಗಿ ಅಂಗೀಕರಿಸಲಾದಂತಹ ಚೌಕಟ್ಟನ್ನು ಬಿಡುಗಡೆ ಮಾಡಿತ್ತು. ಇದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂಗೀಕರಿಸಲಾಗಿತ್ತು. ಬ್ಯಾಂಕುಗಳ ಮಾನಗಳು ಮತ್ತು ಬಂಡವಾಳದ ಪ್ರಮಾಣಗಳನ್ನು ಸ್ಪಷ್ಟಪಡಿಸಲಾಗಿದೆ. ಈ ಸಮಿತಿಯ ಪ್ರಕಾರ ಬಂಡವಾಳದ ಯಚೋ ಯಥೋಚಿತತೆ ಪ್ರಮಾಣವು ಬ್ಯಾಂಕಿನ ಸುರಕ್ಷತೆ ಅಂದರೆ ಸಾಲ ತೀರಿಸ್ ತೀರಿಸಬಲ್ಲ ಸಾಮರ್ಥ್ಯ ಪ್ರತಿಯೊಂದು ಬ್ಯಾಂಕ್ ನಷ್ಟ ಭಯ ಪ್ರತಿಶತ ಎಂಟು ಬಂಡವಾಳ ಹೊಂದಿರಬೇಕು. ಅದೇ ರೀತಿ ಎರಡನೇ ಅಂಶ, ವಿವಿಧ ಹಣಕಾಸಿನ ಸಂಸ್ಥೆಗಳ ನಡುವೆ ಸಂಯೋಜನೆಯ ಕೊರತೆ. ಸದ್ಯದ ಹಣಕಾಸಿನ ವ್ಯವಸ್ಥೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಹಣಕಾಸಿನ ಮಧ್ಯವರ್ತಿಗಳಿದ್ದಾರೆ. ಬಹುತೇಕ ಮಹತ್ವದ ಸಂಸ್ಥೆಗಳು ಸರ್ಕಾರದ ಒಡೆತನದಲ್ಲಿದೆ. ಅದೇ ಸಂದರ್ಭದಲ್ಲಿ ಸರ್ಕಾರ ಅಧಿಕಾರಯುತ ನಿಯಂತ್ರಣ ಸಾಧಿಸುತ್ತಿದೆ. ಹೀಗಾಗಿ ಇವುಗಳ ಸಂಯೋಜನೆಯ ಸಮಸ್ಯೆ ಉದ್ಭವಿಸುತ್ತದೆ. ಬಹುಸಂಖ್ಯೆಯ ಈ ಸಂಸ್ಥೆಗಳಿಂದಾಗಿ ಅವುಗಳ ಸಂಯೋಜನೆ ಕಷ್ಟವಾಗುತ್ತಿದೆ. ಅದೇ ರೀತಿ ಸಹಕಾರಿ ರಂಗದ ವೈಫಲ್ಯ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಸಹಕಾರಿ ಬ್ಯಾಂಕುಗಳು ಮತ್ತು ಹಣಕಾಸಿನ ಸಂಸ್ಥೆಗಳು ತಮ್ಮ ಕಾ ಕಾರ್ಯಗಳಲ್ಲಿ ವೈಫಲ್ಯತೆಗಳನ್ನು ಕಾಣುತ್ತಿವೆ. ಹಿಂದೊಮ್ಮೆ ಈ ಸಂಸ್ಥೆಗಳು ಪರಸ್ಪರರ ಸಹಾಯ ಮತ್ತು ಅಭಿವೃದ್ಧಿಗಾಗಿ ಪ್ರಗತಿಯ ಸಾಧನಗಳೆಂದು ಹೆಸರು ಗಳಿಸಿದ್ದವು. ಕೆಲವು ದಶಕಗಳಿಂದ ಅವುಗಳಲ್ಲಿನ ಅಸ್ ಅಸಮಾನವಾದ ವೃದ್ಧಿ, ಸ್ವ ಸ್ವಾವಲಂಬನೆಯ ಕೊರತೆ, ಕಳಪೆ ಮೂಲಸೌಕರ್ಯಗಳು, ಸಾಮೂಹಿಕ ಒಳಿತಿಗಿಂತ ಸಹಹಿತಾಸಕ್ತಿ ಹೆಚ್ಚಾಗುವಿಕೆ ಮುಂತಾದವುಗಳು ಸಾಮಾನ್ಯವಾಗುತ್ತಿವೆ. ಜನಸಾಮಾನ್ಯರ ನಿಧಿಗಳ ಅಸಮರ್ಪಕ ನಿರ್ವಹಣೆ ಮತ್ತು ಕಳಪೆ ವಸೂಲಾತಿ ಪ್ರಮಾಣಗಳಿಂದ ಯಶಸ್ವಿ ಎನಿಸಿಕೊಂಡಿದ್ದ ಹಲವು ಸಹಕಾರಿ ಸಂಘಗಳು ವಿಫಲವಾದಂಥ ಉದಾಹರಣೆಗಳಿದ್ದಾವೆ. ಹಾಗಾಗಿ ಭಾರತದ ಹಣಕಾಸಿನ ವ್ಯವಸ್ಥೆಯಲ್ಲಿ ಈ ಸಹಕಾರಿ ಸಂಘಗಳ ರಂಗದ ವೈಫಲ್ಯದಿಂದಾಗಿ ಭಾರತದ ಹಣಕಾಸಿನ ವ್ಯವಸ್ಥೆಯಲ್ಲಿ ಸಮಸ್ಯೆಗಳು ಉಂಟಾಯಿತು ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಅದೇ ರೀತಿಯಾಗಿ ಮುಂದುವರೆದ ಭಾಗದಲ್ಲಿ ಮೇಲ್ವಿಚಾರಣೆ. ಹಣಕಾಸಿನ ಸಂಸ್ಥೆಗಳು ತಮ್ಮ ಕಾರ್ಯನಿರ್ವಹಣೆಯಲ್ಲಿ ವಿವೇಕಯುಕ್ತ ನಿಯಮಗಳನ್ನು ಅನುಸರಿಸುವುದನ್ನು ಖಚಿತಪಡಿಸಿಕೊಳ್ಳಲು ಅವುಗಳ ಮೇಲೆ ಸಾಕಷ್ಟು ಪ್ರಮಾಣದ ಮತ್ತು ದಕ್ಷ ಮೇಲ್ವಿಚಾರಣೆ ಇರುವುದು ಅವಶ್ಯವಿದೆ. ಕಳೆದ ಒಂದೂವರೆ ದಶಕದ ಅವಧಿಯಲ್ಲಿ ಅನೇಕ ಹೊಸ ಹಣಕಾಸಿನ ಸಂಸ್ಥೆಗಳನ್ನು ಸ್ಥಾಪಿಸಲಾಗಿದೆ. ಅವುಗಳ ಮೇಲೆ ವಿಧಿಸ್ ವಿಧಿಬದ್ಧವಾದ ನಿಯಂತ್ರಣವನ್ನು ಇಡುವುದು ಅತ್ಯವಶ್ಯಕವಾಗಿದೆ. ಹೊಸದಾಗಿ ಸ್ಥಾಪಿಸಲ್ಪಟ್ಟ ಈ ಸಂಸ್ಥೆಗಳಾವೆಂದರೆ ವರ್ತಕ ಬ್ಯಾಂಕುಗಳು, ಪಾರಸ್ಪರಿಕ ಹಣಕಾಸಿನ ನಿಧಿಗಳು, ಸೊ ಬಾಡಿಗೆ ಖರೀದಿ ಹಣಕಾಸಿನ ಕಂಪನಿಗಳು, ಗೇಣಿಯ ಕಂಪನಿಗಳು, ಸೊ ಸಾಹಸಿ ಬಂಡವಾಳ ನಿಧಿಗಳು, ಫ್ಯಾಕ್ಚರಿಂಗ್ ಕಂಪನಿಗಳು ಇತ್ಯಾದಿ. ಹೊಸದಾಗಿ ಸ್ಥಾಪಿಸಲ್ಪಟ್ಟ ಈ ಎಲ್ಲ ಹಣಕಾಸಿನ ಸಂಸ್ಥೆಗಳು ಹಣಕಾಸಿನ ವ್ಯವಸ್ಥೆಯ ಅವಿಭಾಜ್ಯ ಅಂಗವಾಗಿರುವುದರಿಂದ ಅವುಗಳ ಮೇಲಿನ ಮೇಲ್ವಿಚಾರಣೆಯು ಭಾರತೀಯ ರಿಸರ್ವ್ ಬ್ಯಾಂಕ್ ಹೊಂದಿತ್ತು. ಹೀಗಾಗಿ ಈ ಒಂದು ಸಮಸ್ಯೆಯು ಕೂಡ ಅಲ್ಲಿ ಕಂಡುಬರುತ್ತೆ. ಅದೇ ರೀತಿಯಾಗಿ ಕ್ರೋಢೀಕರಣ. ಭಾರತೀಯ ಹಣಕಾಸಿನ ವ್ಯವಸ್ಥೆಯು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಕಂಡುಹಿಡಿಯುವ ಪರಿಹಾರದ ಮುಖ್ಯ ಉದ್ದೇಶವೇನೆಂದರೆ ಹಣಕಾಸಿನ ವಲಯದಲ್ಲಿ ಸಾಧಿಸಿದ ಪ್ರಯೋಜನಗಳನ್ನು, ಸುಧಾರಣೆಗಳನ್ನು ಕ್ರೋಢೀಕರಿಸುವುದಷ್ಟೇ ಅಲ್ಲದೆ ಅವುಗಳ ಪೋರ್ಟ್ಫೋಲಿಯೋಗಳ, ಅಂದರೆ ಅವುಗಳ ಹೂಡಿಕೆ ಗುಣಮಟ್ಟವನ್ನು ಸುಧಾರಿಸುವುದು, ಅವು ತಮ್ಮ ಕಾರ್ಯನಿರ್ವಹಣೆ ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಾಣಿಕೆಯಾಗುವಂತೆ ಮಾಡುವುದು ಮತ್ತು ಆಂತರಿಕವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ವಾಯತ್ತತೆಯನ್ನು ಹೊಂದುವಂತೆ ಮಾಡುವುದು. ತನ್ಮೂಲಕ ಬಲವಾದ, ಆರೋಗ್ಯದಾಯಕ, ರೇವ, ಸ್ಪರ್ಧಾತ್ಮಕ ಮತ್ತು ರೋಮಾಂಚಕ ಹಣಕಾಸಿನ ವ್ಯವಸ್ಥೆಯನ್ನು ಪುಷ್ಟೀಕರಿಸಿ ಸಾಧ್ಯವಾಗುತ್ತದೆ. ಈ ಉದ್ದೇಶಕ್ಕಾಗಿ ಹಣಕಾಸಿನ ವ್ಯವಸ್ಥೆ ನ್ಯೂನತೆಗಳಾಗಿರುವ ರಾಜಕೀಯ ಮತ್ತು ಆಡಳಿತಾತ್ಮಕ ಹಸ್ತಕ್ಷೇಪ, ಕಾರ್ಮಿಕ ಸಂಘಗಳ ಹಸ್ತಕ್ಷೇಪ, ಒಡ ಒತ್ತಡಗಳು, ನೇಮಕದಲ್ಲಿ, ಸಾಲ ನೀಡಿಕೆಯಲ್ಲಿ ರಾಜಕೀಯ ಹಸ್ತಕ್ಷೇಪ ಇವೇ ಮೊದಲಾದವುಗಳು ನಿವಾರಿಸಲೇಬೇಕಾಗುತ್ತದೆ. ಭಾರತೀಯ ಹಣಕಾಸಿನ ವ್ಯವಸ್ಥೆ ಪೈಪೋಟಿಯ ಸಾಮರ್ಥ್ಯವನ್ನು ಮತ್ತು ಆರೋಗ್ಯವನ್ನು ಸುಧಾರಿಸಲು ತಕ್ಕ ಪ್ರಮಾಣದಲ್ಲಿ ಸಮರ್ಥ ಕ್ರಮಗಳನ್ನು ತೆಗೆದುಕೊಳ್ಳುವುದು ಅವಶ್ಯಕವಿದೆ. ಇದರಿಂದ ಅದಕ್ಕೆ ಜಾಗತಿಕ ಹಣಕಾಸಿನ ಮಾರುಕಟ್ಟೆಗಳೊಂದಿಗೆ ಅನ್ಯೋನ್ಯವಾದ ಸಂಬಂಧಗಳನ್ನು ಬಲಪಡಿಸಲು ಸಾಧ್ಯವಾಗುತ್ತೆ. ಕ್ರೋಢೀಕರಣ ಇದು ಕೂಡ ಒಂದು ಸಮಸ್ಯೆಯಾಗಿರ್ತದೆ.
ಲಾಭದಾಯಕತ್ವ. ಹಣಕಾಸಿನ ವ್ಯವಸ್ಥೆಯ ಆರೋಗ್ಯವು ಅದರ ಉತ್ಪಾದಕತೆ, ದಕ್ಷತೆ ಮತ್ತು ಲಾಭದಾಯಕತ್ವಗಳ ಮೂಲಕ ಪ್ರತಿಬಿಂಬಿಸಲ್ಪಡುತ್ತದೆ. ಹಣಕಾಸಿನ ವ್ಯವಸ್ಥೆಯು ಸಮರ್ಥವಾಗಿದ್ದರೆ, ಅದರ ಉತ್ಪಾದಕತೆಯು ಅಥವಾ ಕಾರ್ಯಸಾಮರ್ಥ್ಯವು ಉನ್ನತವಾಗಿದ್ದರೆ ಮತ್ತು ಅದರ ಲಾಭದಾಯಕತ್ವ ಸಾಕಷ್ಟು ಪ್ರಮಾಣದಲ್ಲಿ ಇದ್ದರೆ ಅಥವಾ ಅಧಿಕವಾಗಿದ್ದರೆ, ಆಗ ಹಣಕಾಸಿನ ವ್ಯವಸ್ಥೆಯು ಆರೋಗ್ಯದಾಯಕವೂ ಮತ್ತು ಭದ್ರವೂ ಆಗಿರುತ್ತದೆ. ಇಲ್ಲವಾದರೆ ಅದು ಅನಾರೋಗ್ಯಕರವಾದ ಮತ್ತು ಅಭದ್ರವಾದ ಸಂಕೇತಗಳನ್ನು ತೋರಿಸುತ್ತದೆ. ಹಾಗಾಗಿ ಬ್ಯಾಂಕುಗಳ ಉತ್ಪಾದಕತೆ ಮತ್ತು ದಕ್ಷತೆಗಳು ಕುಸಿಯಬೇಕಾದರೆ ಮತ್ತು ಅವುಗಳ ಲಾಭದಾಯಕತ್ವ ಕ್ಷೀಣಿಸುತ್ತಿದ್ದರೆ ಅದಕ್ಕೆ ಹಲವಾರು ಅಂಶಗಳು ಅಥವಾ ಸಂಗತಿಗಳು ಕಾರಣವಾಗಿವೆ. ಈ ಸಂಗತಿಗಳು ಅಥವಾ ಅಂಶಗಳು ಆಂತರಿಕವೂ ಆಗಿವೆ ಮತ್ತು ಬಾಹ್ಯವೂ ಆಗಿವೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಅದೇ ರೀತಿಯಾಗಿ ಸೊ ಅಪ್ರಬುದ್ಧ ಹಣಕಾಸಿನ ಆಚರಣೆಗಳು. ಅಭಿವೃದ್ಧಿ ಬ್ಯಾಂಕುಗಳ ಪ್ರಾಬಲ್ಯದಿಂದಾಗಿ ಕಂಪನಿ ವಲಯದ ಗ್ರಾಹಕರಲ್ಲಿ ಅಪ್ರಬುದ್ಧ ಹಣಕಾಸಿನ ಆಚರಣೆಗಳಿಗೆ ದಾರಿಯಾಗಿದೆ. ಈ ಅಭಿವೃದ್ಧಿ ಬ್ಯಾಂಕುಗಳು ಹೆಚ್ಚಾಗಿ ಸಾಲ ರೂಪದಲ್ಲಿ ಹಣಕಾಸಿನ ನೆರವು ನೀಡುತ್ತಿವೆ. ಆದ್ದರಿಂದ ಕಂಪನಿಗಳ ಹಣಕಾಸಿನ ರಚನೆಯಲ್ಲಿ ಸಾಲಗಳೇ ಪ್ರಾಧಾನ್ಯತೆ ಹೊಂದಿವೆ. ಇದು ಸಾಲ ಪಡೆಯುವ ಕಂಪನಿಗಳ ಹಣಕಾಸಿನ ಬಿಕ್ಕಟ್ಟನ್ನು ಎದುರಿಸಿದಾಗಲೆಲ್ಲ ಈ ಅಭಿವೃದ್ಧಿ ಬ್ಯಾಂಕುಗಳು ಅವಶ್ಯಕತೆಗಿಂತ ಹೆಚ್ಚಿನ ಸಾಲಗಳನ್ನು ನೀಡುತ್ತಿರುವುದರಿಂದ ಸಮಸ್ಯೆ ಇನ್ನೂ ಗಂಭೀರಗೊಳಿಸಿದೆ. ಇದು ಸಾಂಪ್ರದಾಯಿಕ ಸುಸ್ಥಿರ ಬಂಡವಾಳ ರಚನೆ ಕಲ್ಪನೆಗೆ ವಿರುದ್ಧವಾದದ್ದು ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಇದು ಕೂಡ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಸೊ ಬಂಡವಾಳ ಮಾರುಕಟ್ಟೆಯೆಡೆಗೆ ಹಿಂಜರಿತ. ಸೊ ಭಾರತದಲ್ಲಿ ಇನ್ನೂ ಸಹ ದೊಡ್ಡ ಸಂಖ್ಯೆಯಷ್ಟು ಜನರು ಬಂಡವಾಳ ಮಾರುಕಟ್ಟೆಯಿಂದ ದೂರ ಉಳಿದಿದ್ದಾರೆ. ಬಹಳಷ್ಟು ಜನರಿಗೆ ಷೇರು ಮಾರುಕಟ್ಟೆಯ ಪಾರಿಭಾಷಿಕ ಶಬ್ದಗಳಾಗಿರ್ತಕ್ಕಂಥ ಸೆನ್ಸೆಕ್ಸ್, ಸಂವೇದಿ ಸೂಚ್ಯಂಕ, Nifty, stock index, B S C, N S C ವಹಿವಾಟುಗಳು ಮುಂತಾದವುಗಳ ಅರ್ಥ ತಿಳಿದಿಲ್ಲ. ಷೇರುಪೇಟೆಗಳ ತಂತ್ರಜ್ಞಾನ ಅಳವಡಿಕೆಯ ಮುಂಚೂಣಿಯಲ್ಲಿದ್ದರೂ ಸಹ ಜನರಲ್ಲಿರುವ ಅನಕ್ಷರತೆ ಮತ್ತು ಅಂತಹ ಮಾರುಕಟ್ಟೆಗಳ ಬಗ್ಗೆ ಸಾಕಷ್ಟು ಜ್ಞಾನವಿಲ್ಲದಿರುವಿಕೆಯು ಬಂಡವಾಳ ಮಾರುಕಟ್ಟೆಯ ಪ್ರವೇಶಕ್ಕೆ ತಡೆಯುಂಟು ಮಾಡುತ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಬಂಡವಾಳ ಮಾರುಕಟ್ಟೆ ಕತೆಯೆಡೆಗೆ ಹಿಂಜರಿತ ಇದು ಕೂಡ ಒಂದು ಸಮಸ್ಯೆಯಾಗಿದೆ. ಸೈಬರ್ ಅಪರಾಧಗಳ ಹೆಚ್ಚಳ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಂಖ್ಯೆಯ ಸಂಶಯಾಸ್ಪದ ಹಣಕಾಸಿನ ಸಂಸ್ಥೆಗಳ ಮತ್ತು ಬ್ಯಾಂಕುಗಳ ಹೆಸರಿನಲ್ಲಿ ನಕಲಿ ಕರೆಗಳು ಹರಿದಾಡುತ್ತಿವೆ. ಅಂತಹ ಮೋಸದ ಕರೆಗಳಿಗೆ ಸಾಕಷ್ಟು ಹೂಡಿಕೆದಾರರು ಬಲಿಯಾಗಿ ಹಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ದಿನಂಪ್ರತಿ ಸೈಬರ್ ಅಪರಾಧಗಳು ಹೆಚ್ಚಾಗುತ್ತಿವೆ. ಅದರರ್ಥ ಸೈಬರ್ ಅಪರಾಧ ತಡೆ ವಿಭಾಗ ಪರಿಣಾಮಕಾರಿಯಾಗಿಲ್ಲವೆಂದಲ್ಲ. ಅಂತಹ ಚಟುವಟಿಕೆಯಲ್ಲಿ ತೊಡಗಿದ ಜನರ ಅತಿ ಜಾಣತನದ ಆಟಗಳಿಗೆ ಬಲಿ ಬೀಳುತ್ತಿದ್ದಾರೆ. ಇದು ಬಂಡವಾಳ ಮಾರುಕಟ್ಟೆಯ ಮೇಲಿನ ನಂಬಿಕೆ ಮತ್ತು ವಿಶ್ವಾಸ ಕಳೆದುಕೊಳ್ಳುವುದಕ್ಕೆ ಕಾರಣವಾಗಿದೆ. ಹೂಡಿಕೆದಾರರ ಸಂಖ್ಯೆ ಹೆಚ್ಚಿದಂತೆ ಇಂತಹ ಅಪರಾಧ ಸಂಖ್ಯೆಗಳು ಕೂಡ ಹೆಚ್ಚಾಗುತ್ತದೆ. ಇದರಿಂದ ಸಮಸ್ಯೆಗಳು ಉಂಟಾಗ್ತದೆ.
ಅದೇ ರೀತಿಯಾಗಿ ಹಣಕಾಸಿನ ಸೇವೆಗಳಲ್ಲಿ ನೀತಿಗೆಟ್ಟ ಆಚರಣೆಗಳು. ಆರ್ಥಿಕತೆಯಲ್ಲಿ ಸೇವಾ ವಲಯದ ಪ್ರಗತಿಯು ವೃದ್ಧಿಸಿದಂತೆ ಹಣಕಾಸಿನ ಸೇವೆಗಳ ವ್ಯಾಪ್ತಿ ಹೆಚ್ಚಾಗುತ್ತದೆ. ಆದರೆ ಅದೇ ಸಂದರ್ಭದಲ್ಲಿ ಹಣಕಾಸಿನ ಸೇವಾ ವಲಯ ನೀತಿಗೆಟ್ಟ ಆಚರಣೆಗಳು ಇನ್ನೂ ಹೆಚ್ಚಾಗುತ್ತಿವೆ. ಮಾಹಿತಿ ಬಹಿರಂಗದ ಕೊರತೆ, ಅಯೋಗ್ಯ ಪ್ರವರ್ತಕರು, ಸೊ ಭಾಗಿದಾರರ ಅನುಚಿತ ಆಚರಣೆಗಳು, ಮಧ್ಯವರ್ತಿಗಳಿಂದ ತಪ್ಪು ಮಾರ್ಗದರ್ಶನ, ನಕಲಿ ಪ್ರಕಲ್ಪಗಳು, ಬೆರಳಾಗುವುದರಲ್ಲಿ ಹುಟ್ಟಿಸಿಕೊಳ್ಳುವ ವಿತರಕರು, ಹೀಗೆ ಅನೇಕ ಸಮಸ್ಯೆಗಳು. ಅದೇ ರೀತಿ ಬ್ಯಾಂಕೇತರ ಸಂಸ್ಥೆಗಳ ಅಶಿಸ್ತಿನ ವರ್ತನೆ. ಇತ್ತೀಚಿನ ಹಲವು ವರ್ಷಗಳಿಂದ ಬ್ಯಾಂಕೇತರ ಹಣಕಾಸಿನ ಸಂಸ್ಥೆಗಳು ತೀರಾ ಹೆಚ್ಚಾಗಿವೆ. ಆದರೆ ಬಹುತೇಕ ಸಂಸ್ಥೆಗಳು ಆರ್ ಬಿ ಐನ ಪರಿಧಿಯ ಹೊರಗಡೆ ಉಳಿದಿವೆ ಮತ್ತು ನಿಯಂತ್ರಕ ಸಂಸ್ಥೆಗಳ ಹಿಡಿತದಿಂದ ತಪ್ಪಿಸಿಕೊಂಡಿವೆ. ಅವುಗಳ ವಹಿವಾಟುಗಳು, ವ್ಯವಹಾರಗಳು, ಮಾನದಂಡಗಳು ಪಾರದರ್ಶಕತೆಯ ಕೊರತೆ ಹೊಂದಿವೆ. ಅವುಗಳ ಭಾಗಶಃ ಒಳಗೊಳ್ಳುವಿಕೆಯು ಹಣಕಾಸಿನ ವ್ಯವಸ್ಥೆಯ ಸಂಪೂರ್ಣ ಚಿತ್ರಣವನ್ನು ತೋರಿಸುವುದಿಲ್ಲ ಅನ್ನೋದನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಆದ್ದರಿಂದ ಇವುಗಳಿಂದಲೂ ಕೂಡ ಸೊ ನಾವಿಲ್ಲಿ ಸೊ ಭಾರತೀಯ ಹಣಕಾಸಿನ ವ್ಯವಸ್ಥೆಯಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಸೊ ಹಣಕಾಸಿನ ಸೇವೆಗಳಲ್ಲಿ ನೀತಿಗೆಟ್ಟ ಆಚರಣೆಗಳಾಗಿರ್ಬೋದು ಅಥವಾ ಬ್ಯಾಂಕೇತರ ಸಂಸ್ಥೆಗಳ ಅಶಿಸ್ತಿನ ವರ್ತನೆಗಳಾಗಿರ್ಬೋದು, ಇವುಗಳಿಂದಲೂ ಕೂಡ ಭಾರತೀಯ ಹಣಕಾಸಿನ ವ್ಯವಸ್ಥೆಯಲ್ಲಿ ಹಲವಾರು ರೀತಿಯ ತೊಂದರೆಗಳು ಎದುರಿಸ್ತಾ ಇವೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳು ಭಾರತದ ಹಣಕಾಸಿನ ವ್ಯವಸ್ಥೆಯಲ್ಲಿ ಕಂಡು ಬರ್ತಾ ಇರುವುದರಿಂದ ಈ ಸಮಸ್ಯೆಗಳ ಪರಿಹಾರವನ್ನು ಹುಡುಕೋದು ಬಹಳಷ್ಟು ಅವಶ್ಯಕವಾಗಿರುತ್ತದೆ. ಸೊ ಜನರು ಇವತ್ತು ಈ ಸೈಬರ್ ಕೃತ್ಯಗಳಾಗಿರ್ಬೋದು ಅಥವಾ ಹಣಕಾಸಿನ ವ್ಯವಸ್ಥೆಯಲ್ಲಿ ಬಂದು ಬರುವಂಥ ಆಚರಣೆಗಳಾಗಿರ್ಬೋದು, ಸೊ ಇವುಗಳಿಂದ ತೊಂದರೆ ಅನುಭವಿಸಬೇಕಾದಂಥ ಪರಿಸ್ಥಿತಿ ಇದೆ. ಅದೇ ರೀತಿಯಾಗಿ ಪರಸ್ಪರ ನಿಧಿಗಳ ಕೌಶಲ್ಯದ ಅವಶ್ಯಕತೆ. ಪರಸ್ಪರ ನಿಧಿಗಳ ಕ್ಷೇತ್ರದ ಪ್ರವೇಶಕ್ಕೆ ಖಾಸಗಿ ರಂಗವನ್ನು ಅನುಮತಿಸಿದ ನಂತರ ಹೂಡಿಕೆದಾರರು ಆಕರ್ಷಿಸಲು ಸಾಕಷ್ಟು ರೀತಿಯಲ್ಲಿ ಹೂಡಿಕೆ ಯೋಜನೆಗಳ ಸಂಸ್ಥೆಗಳು ಸೃಷ್ಟಿಸುತ್ತಿವೆ. ಆದರೆ ಈ ಯೋಜನೆಗಳ ರೂಪುರೇಷೆ, ಪ್ರಯೋಜನಗಳು, ಪ್ರಕ್ರಿಯವಾಗುವಿಕೆ, ದ್ರವತ್ವ ಇತ್ಯಾದಿಗಳ ಬಗ್ಗೆ ಮಧ್ಯವರ್ತಿಗಳು ಸಮರ್ಪಕವಾಗಿ ಮಾರ್ಗದರ್ಶನ ನೀಡದಿದ್ದರೆ ಈ ಪರಸ್ಪರ ನಿಧಿಗಳ ವಲಯ ಹಿನ್ನಡೆಗೊಳ್ಳುವ ಸಂಶಯ ವ್ಯಕ್ತವಾಗುತ್ತದೆ. ಅಂದರೆ ಪರಸ್ಪರ ನಿಧಿಗಳ ಕೌಶಲ್ಯ ಸಾಕಷ್ಟು ಪ್ರಮಾಣದಲ್ಲಿ ಇರೋದಿಲ್ಲ, ಆ ಕೌಶಲ್ಯಗಳ ಅವಶ್ಯಕತೆ ಇದೆ. ಆ ಅವಶ್ಯಕತೆಗಳನ್ನು ನೀಡದೇ ಇರುವುದರಿಂದ, ಸರಿಯಾದ ರೀತಿಯ ಮಾರ್ಗದರ್ಶನ ಇಲ್ಲದೆ ಇರುವುದರಿಂದ ಈ ಒಂದು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಅದೇ ರೀತಿಯಾಗಿ ಔದ್ಯಮಿಕ ಹಣಕಾಸು ನೀಡಿಕೆಯಲ್ಲಿ ಅಭಿವೃದ್ಧಿ ಬ್ಯಾಂಕುಗಳ ಪ್ರಾಬಲ್ಯ. ಭಾರತೀಯ ಹಣಕಾಸಿನ ವ್ಯವಸ್ಥೆ ಬಂಡವಾಳ ಮಾರುಕಟ್ಟೆಯಲ್ಲಿ ಮಹತ್ವದ ಸ್ಥಾನ ಹೊಂದಿ ಹೊಂದಿದ ಅಭಿವೃದ್ಧಿ ಬ್ಯಾಂಕ್ಗಳ ವ್ಯವಸ್ಥೆಯು ಬೆನ್ನೆಲುಬೆಂದು ಪರಿಗಣಿಸಲಾಗಿದೆ. ರಾಷ್ಟ್ರ ಹಾಗೂ ಪ್ರಾದೇಶಿಕ ಮಟ್ಟದಲ್ಲಿ ಸರ್ಕಾರ ಸೃಷ್ಟಿಸಿದ ಹಣಕಾಸು ಸಂಸ್ಥೆಗಳ ಮೂಲಕವೇ ಹೆಚ್ಚಿನ ಹಣಕಾಸು ಉದ್ದಿಮೆ ರಂಗಕ್ಕೆ ದೊರೆಯುತ್ತಿದೆ.
ಈ ಬ್ಯಾಂಕುಗಳು ತಮ್ಮ ನಿಧಿಯನ್ನು ಪ್ರಾಯೋಜಕ ಸಂಸ್ಥೆಗಳಿಂದ ಪಡೆಯುವುದರಿಂದ ಅವು ಕೇವಲ ವಿತರಣಾ ಮಧ್ಯವರ್ತಿಗಳಂತೆ ಕಾರ್ಯಗೈಯುತ್ತಿವೆ. ಹೀಗಾಗಿ ಅವು ಸಾರ್ವಜನಿಕರಿಂದ ಉಳಿತಾಯ ಸಂಗ್ರಹಣೆಯಲ್ಲಿ ವಿಫಲವಾಗುತ್ತಿವೆ. ಸೊ ದೇಶದಲ್ಲಿ ದಕ್ಷ ಹಣಕಾಸಿನ ವ್ಯವಸ್ಥೆ ಬೆಳವಣಿಗೆಯಲ್ಲಿ ಇದು ಗಂಭೀರ ಅಡೆತಡೆಯಾಗಿ ಆಗಿ ಆಗಬಹುದು. ವಿದೇಶಗಳಲ್ಲಿ ಉದ್ಯಮಿಗಳಿಗೆ ನಿಧಿ ಪೂರೈಕೆಯು ಉಳಿತಾಯದ ಸಂಸ್ಕರಣಗೊಳಿಸುವುದರಿಂದ, ಅಂದರೆ ಬ್ಯಾಂಕು, ಜೀವ ವಿಮೆ, ಪಿಂಚಣಿ ಮತ್ತು ಭವಿಷ್ಯ ನಿಧಿ ಯೂನಿಟ್ ಟ್ರಸ್ಟ್ಗಳಿಂದ ನಡೆಯುತ್ತವೆ. ಸೊ ಇತ್ತೀಚಿನ ದಿನಗಳಲ್ಲಿ ಬಾಂಡ್ಗಳ ನೀಡಿಕೆ, ಯೂನಿಟ್ ಸಾಲ ಪತ್ರಗಳು ನೀಡಿಕೆಯಿಂದ ಸಾರ್ವಜನಿಕರ ಉಳಿತಾಯ ಸಂಗ್ರಹಣೆಗೆ ಒತ್ತು ನೀಡಲಾಗುತ್ತದೆ. ಆದರೆ ಸಾಮಾನ್ಯ ಮಾರ್ಗಗಳಿಂದ ಉಳಿತಾಯ ಸಂಗ್ರಹಣೆ ಮತ್ತು ವಿತರಣಾ ತಂತ್ರಗಾರಿಕೆಗಳ ಮಧ್ಯೆ ಕೊಂಡಿ ಏರ್ಪಡಿಸುವ ವ್ಯವಸ್ಥೆ ದೀರ್ಘ ಪರಿಣಾಮ ಬೀರುತ್ತಿದೆ ಎನ್ನುವುದನ್ನು ನಾವು ಗಮನಿಸಬೇಕಾಗತ್ತೆ. ಆದ್ದರಿಂದ ಇದು ಕೂಡ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಚಲನಶೀಲವಿಲ್ಲದ ಮತ್ತು ಅನಿರ್ದಿಷ್ಟ ಚಲನೆಯ ಬಂಡವಾಳ ಮಾರುಕಟ್ಟೆ. ಯಾವುದೇ ಬಂಡವಾಳ ಮಾರುಕಟ್ಟೆ ಮಹತ್ವದ ಕಾರ್ಯವೆಂದರೆ ಉಳಿತಾಯದ ಸಂಗ್ರಹಣೆ ಮತ್ತು ಉತ್ಪಾದಕ ಸಾಹಸಗಳಿಗೆ ಹೂಡಿಕೆ, ಅಂದರೆ ಅವುಗಳ ವಿತರಣೆ ಮೂಲಕ ಆರ್ಥಿಕ ಅಭಿವೃದ್ಧಿಯನ್ನು ಅಭಿವೃದ್ಧಿ ವೃದ್ಧಿಸುವುದಾಗಿದೆ. ಭಾರತದಲ್ಲಿನ ಉದ್ದಿಮೆ ಹಣಕಾಸಿಗೆ ಸಂಬಂಧಿಸಿದಂತೆ ಕಂಪನಿ ವಲಯದ ಗ್ರಾಹಕರು ತಮ್ಮ ಹಣಕಾಸಿನ ಬೇಡಿಕೆಗಳನ್ನು ಅಭಿವೃದ್ಧಿಗೆ ಬ್ಯಾಂಕುಗಳಿಂದ ಪಡೆಯುತ್ತಾರೆ. ಆದ್ದರಿಂದ ಅವರ ಬಂಡವಾಳ ಮಾರುಕಟ್ಟೆಗೆ ತೆರಳುವ ಅವಶ್ಯಕತೆ ಉದ್ಭವಿಸುವುದಿಲ್ಲ. ಇನ್ನೊಂದು ಕಾರಣವೇನೆಂದರೆ ಬಂಡವಾಳ ಮಾರುಕಟ್ಟೆ ಬಹಳ ಜೀಡುಗಟ್ಟಿದ ಮತ್ತು ಅನಿರ್ದಿಷ್ಟ ಚಲನೆ ಹೊಂದಿದೆ. ಹೂಡಿಕೆದಾರರು ಸಹ ಹಣಕಾಸಿನ ಆಸ್ತಿಗಳಲ್ಲಿ ಹೂಡಿಕೆಗೊಳಿಸುವ ಬದಲು ಭೌತಿಕ ಆಸ್ತಿಗಳಲ್ಲಿ ಪ್ರಾಶಸ್ತ್ಯ ನೀಡುತ್ತಿದ್ದಾರೆ. ಹೀಗೆ ಬಂಡವಾಳದ ಮಾರುಕಟ್ಟೆ ಸಮಸ್ಯೆ ವ್ಯವಸ್ಥೆಗೆ ಮಾರಕವಾದದ್ದು ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಇದು ಕೂಡ ಚಲನಶೀಲವಿಲ್ಲದ ಮತ್ತು ಅನಿರ್ದಿಷ್ಟ ಚಲನೆ ಬಂಡವಾಳದ ಮಾರುಕಟ್ಟೆ, ಇದು ಕೂಡ ಭಾರತದ ಹಣಕಾಸಿನ ವ್ಯವಸ್ಥೆಯಲ್ಲಿ ಕಂಡುಬರ್ತಕ್ಕಂಥ ಒಂದು ದೊಡ್ಡದಾದ ಸಮಸ್ಯೆಯಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಅದೇ ರೀತಿಯಾಗಿ ಉಪಸಂಹಾರ, ಹಣಕಾಸಿನ ಕ್ಷೇತ್ರದ ಸುಧಾರಣೆಗಳನ್ನು ಮುನ್ನಡೆಸಲು ಭಾರತ ಇತ್ತೀಚಿನ ವರ್ಷಗಳಲ್ಲಿ ನಾಟಕೀಯ ದಾಪುಗಾಲುಗಳನ್ನು ಇಟ್ಟಿದೆ. ಆದರೆ ಸ್ಕ್ರಿಪ್ ಕ್ಷಿಪ್ರವಾಗಿ ಬೆಳೆಯುತ್ತಿರುವ ಮಾರುಕಟ್ಟೆಯಲ್ಲಿ ನಿರಂತರ ಸುಧಾರಣೆಗಳ ಪ್ರಕ್ರಿಯೆ ಅನಿವಾರ್ಯವಾಗಿದೆ. ಇಲ್ಲಿ ಗಮನಿಸಬೇಕಾದ ಮಹತ್ವದ ಅಂಶವೆಂದರೆ ಹಣಕಾಸಿನ ಕ್ಷೇತ್ರದ ಸುಧಾರಣೆ ಯೋಜನೆಗಳು ತನ್ನಿಂದ ತಾನೇ ಉತ್ತಮ ಫಲಿತಾಂಶವನ್ನು ನೀಡುವುದಿಲ್ಲ. ಅದು ಇನ್ನೂ ಹಲವಾರು ಅಂಶಗಳಾದಂಥ ಅನುಕೂಲಕರವಾದ ವಿಶಾಲ ಆರ್ಥಿಕ ಪರಿಸರ, ಬೇರೆ ಆರ್ಥಿಕತೆಗಳ ಅಳವಡಿಸುವ ಭಿನ್ನ ಸುಧಾರಣಾ ಕ್ರಮಗಳು ಇತ್ಯಾದಿಗಳನ್ನು ಅವಲಂಬಿಸಿದೆ. ಹಣಕಾಸು ಮತ್ತು ಬೆಳವಣಿಗೆಗಳು ಬೆಸೆದುಕೊಂಡಿವೆ. ವಿಶ್ವಾದ್ಯಂತ ನಡೆಯುತ್ತಿರುವ ಅಭಿವೃದ್ಧಿ ಕ್ರಮಗಳ ಅನುಸಾರ ಭಾರತೀಯ ಬ್ಯಾಂಕಿಂಗ್ ಮತ್ತು ಹಣಕಾಸು ವ್ಯವಸ್ಥೆ ಪ್ರಗತಿ ಮತ್ತು ಸ್ಪರ್ಧೆ ಹೆಚ್ಚಿಸುವ ರೀತಿಯಲ್ಲಿ ಅಭಿವೃದ್ಧಿ ಹೊಂದಿರಬೇಕೆಂದು ಹೇಳುತ್ತದೆ. ಧನ್ಯವಾದಗಳು.